ನಮಸ್ಕಾರ. ಯಶಸ್ಸಿಗೆ ಒಂದು ಫಾರ್ಮುಲಾ ಇದ್ರೆ ಹೇಗಿರುತ್ತೆ? ಅದು ಕೂಡ ಸೋಲಿನಲ್ಲೇ ಅಡಗಿರೋ ಒಂದು ಫಾರ್ಮುಲಾ. ಹೌದು, ಇವತ್ತು ನಾವು ಯಶಸ್ಸಿನತ್ತ ಸಾಗಲು ಒಂದು ವಿಚಿತ್ರವಾದ ಆದರೆ ತುಂಬಾನೇ ಶಕ್ತಿಶಾಲಿಯಾದ ದಾರಿಯ ಬಗ್ಗೆ ಮಾತಾಡೋಣ. ಇದನ್ನ ವೈಫಲ್ಯದ ವಿಲೋಮ ಅಂತ ಕರಿಬಹುದು. ಅಂದ್ರೆ ಸೋಲನ್ನ ಯಶಸ್ಸಿನ ಮೆಟ್ಟಿಲಾಗಿ ಮಾಡಿಕೊಳ್ಳೋದು ಹೇಗೆ ಅಂತ ನೋಡೋಣ. ಸರಿ, ನೇರವಾಗಿ ವಿಷಯಕ್ಕೆ ಬರೋಣ. ನಮ್ಮೆಲ್ಲರನ್ನೂ ಒಂದು ಪ್ರಶ್ನೆ ಯಾವಾಗಲೂ ಕಾಡುತ್ತೆ ಅಲ್ವಾ? ಯಶಸ್ಸು ಅಂದ್ರೆ ಎಲ್ರಿಗೂ ಇಷ್ಟ, ಎಲ್ರಿಗೂ ಬೇಕು. ಆದರೆ ಕೆಲವೇ ಕೆಲವು ಜನರಿಗೆ ಮಾತ್ರ ಯಾಕೆ ಸಿಗುತ್ತೆ? ಬಹುಪಾಲು ಜನರು ಯಾಕೆ ವಿಫಲರಾಗ್ತಾರೆ? ಇದೆಂಥ ವಿಚಿತ್ರ ಅಲ್ಲ? ಯಶಸ್ವಿಯಾಗಬೇಕು ಅನ್ನೋ ಆಸೆ ಎಲ್ಲರಲ್ಲೂ ಇರುತ್ತೆ, ಆದರೆ ಆ ಗುರಿಯನ್ನ ತಲುಪೋರು ಮಾತ್ರ ಬೆರಳೆಣಿಕೆಯಷ್ಟು ಮಂದಿ. ಈ ಆಸೆ ಮತ್ತು ವಾಸ್ತವ ನಡುವೆ ಇರೋ ದೊಡ್ಡ ಅಂತರಕ್ಕೆ ಕಾರಣವಾದ್ರೂ ಏನು? ಈ ಅಂತರವನ್ನೇ ನಾವು ಯಶಸ್ಸಿನ ವಿರೋಧಾಭಾಸ ಅಂತ ಕರೆಯೋಣ. ಇದನ್ನ ನಾವು ಸರಿಯಾಗಿ ಅರ್ಥ ಮಾಡ್ಕೊಂಡ್ರೆ ಯಶಸ್ಸಿನ ದಾರಿಯಲ್ಲಿ ಅರ್ಧ ದಾರಿ ಗೆದ್ದ ಹಾಗೇನೆ. ನೋಡಿ, ಸಾಮಾನ್ಯವಾಗಿ ಏನಾಗುತ್ತೆ ಅಂದ್ರೆ, ನಾವೆಲ್ಲ ಒಂದು ಗೋಲ್ ಸೆಟ್ ಮಾಡ್ತೀವಿ, ಸ್ವಲ್ಪ ಪ್ರಯತ್ನನೂ ಮಾಡ್ತೀವಿ. ಆದರೆ ಎಲ್ಲಾದ್ರೂ ಒಂದು ಸಣ್ಣ ಸೋಲು ಬಂತು ಅಂದ್ರೆ ಅಷ್ಟೇ ಕತೆ. ವಾಪಸ್ ನಮ್ಮ ಸೇಫ್ ಜಾಗಕ್ಕೆ, ನಮ್ಮ ಕಂಫರ್ಟ್ ಝೋನ್ಗೆ ಹೋಗಿ ಕೂತ್ಕೊಳ್ತೀವಿ. ಯಶಸ್ಸು ಬೇಕು, ಆದ್ರೆ ಅದಕ್ಕೆ ಬೇಕಾದ ಕಷ್ಟ ಮಾತ್ರ ಬೇಡ. ಹಾಗಾದ್ರೆ ನಿಜವಾದ ಸಮಸ್ಯೆ ಇರೋದು ಎಲ್ಲಿ? ಹೊರಗಿನ ಪ್ರಪಂಚದಲ್ಲ? ಇಲ್ಲ, ನಾವು ಯಶಸ್ಸಿನ ಬಗ್ಗೆ ಯೋಚಿಸೋದನ್ನ ಬಿಟ್ಟು ಒಂದು ಕ್ಷಣ ನಮ್ಮ ಸೋಲ್ನ ಬಗ್ಗೆ ಗಮನ ಕೊಡೋಣ. ಯಾಕಂದ್ರೆ ನಿಜವಾದ ಅಡೆತಡೆಗಳು ನಮ್ಮ ಹೊರಗಲ್ಲ, ನಮ್ಮೊಳಗೇ ಇವೆ. ನೋಡಿ, ಯಶಸ್ಸಿನ ದಾರಿಯಲ್ಲಿ ಎರಡು ಥರದ ಅಡ್ಡಿಗಳು ಬರುತ್ತೆ. ಒಂದು ಬಾಹ್ಯ ಅಡ್ಡಿಗಳು, ಅಂದ್ರೆ ನಮ್ಮ ಕಂಟ್ರೋಲ್ನಲ್ಲಿ ಇರದ ವಿಷಯಗಳು, ಪರಿಸ್ಥಿತಿಗಳು. ಆದರೆ ಎರಡನೇದಿದೆಯಲ್ಲ, ಆಂತರಿಕ ಅಡ್ಡಿಗಳು. ಇವು ನಮ್ಮದೇ ವೀಕ್ನೆಸ್ಗಳು. ಇವು ಪೂರ್ತಿಯಾಗಿ ನಮ್ಮ ಕಂಟ್ರೋಲ್ನಲ್ಲಿರುತ್ತೆ. ಹೊರಗಿನವರನ್ನ, ಪರಿಸ್ಥಿತಿಯನ್ನ ಬ್ಲೇಮ್ ಮಾಡೋದು ತುಂಬಾ ಈಸಿ ಅಲ್ವಾ? ನನ್ನ ಟೈಮ್ ಸರಿ ಇರಲಿಲ್ಲ, ಅದೃಷ್ಟ ಕೈಕೊಟ್ಟು, ಹೀಗೆ. ಆದರೆ ನಿಜವಾದ ಚಾಲೆಂಜ್ ಇರೋದೇ ನಮ್ಮೊಳಗಿನ ದೌರ್ಬಲ್ಯಗಳನ್ನು ಎದುರಿಸೋದ್ರಲ್ಲಿ. ಮತ್ತು ಯಶಸ್ಸಿನ ಕೀಯೂ ಕೂಡ ಅಲ್ಲೇ ಅಡಗಿದೆ. ಒಂದು ಅದ್ಭುತವಾದ ಮಾತಿದೆ, ಕೇಳಿ. ನಮ್ಮ ಯಶಸ್ಸಿನ ದಾರಿಯಲ್ಲಿರೋ ಅತಿ ದೊಡ್ಡ ಶತ್ರು ಬೇರೆ ಯಾರೂ ಅಲ್ಲ, ಅದು ನಮ್ಮನ್ನ ನಮ್ಮ ಗುರಿಯಿಂದ ದೂರ ತಳ್ಳುವ ನಮ್ಮದೇ ದೌರ್ಬಲ್ಯ. ಸೋತಾಗ ಜನ ಏನ್ ಮಾಡ್ತಾರೆ ಗೊತ್ತಾ? ಸುಮಾರು ಫಾರ್ಟಿ ಪರ್ಸೆಂಟ್ ಜನ ಇದಿಷ್ಟೇ ನನ್ನ ಹಣೆ ಬರಹ, ನನ್ನ ಲೈಫ್ ಇಷ್ಟೇ ಅಂತ ಸುಮ್ಮನಾಗ್ಬಿಡ್ತಾರೆ. ಇನ್ನೊಂದು ಥರ್ಟಿ ಫೈವ್ ಪರ್ಸೆಂಟ್ ಜನ ಪ್ರಯತ್ನವನ್ನೇ ಬಿಟ್ಬಿಡ್ತಾರೆ, ಗಿವ್ ಅಪ್. ಉಳಿದ ಇಪ್ಪತ್ತೈದು ಪರ್ಸೆಂಟ್ ಜನ ಮಾತ್ರ ಪ್ರಯತ್ನ ಮುಂದುವರಿಸ್ತಾರೆ. ಆದ್ರೆ ದುಃಖದ ಸಂಗತಿ ಅಂದ್ರ ಅವರು ಹೋಗ್ತಿರೋ ದಾರಿನೇ ಸರಿ ಇರಲ್ಲ. ಸರಿ, ಇಷ್ಟೆಲ್ಲ ಸಮಸ್ಯೆಗಳ ಬಗ್ಗೆ ಮಾತಾಡಿದ್ವಿ. ಈಗ ಪರಿಹಾರದ ಕಡೆಗೆ ಬರೋಣ. ಅಂದ್ಹಾಗೆ ಈ ಪರಿಹಾರ ಬಂದಿರೋದು ನಾವು ಊಹಿಸೋಕೂ ಆಗದ ಒಂದು ಕ್ಷೇತ್ರದಿಂದ. ಯಾವ ಕ್ಷೇತ್ರ ಗೊತ್ತಾ? ಗಣಿತ. ಹೌದು, ನೀವು ಕೇಳಿದ್ದು ಸರಿ. ನಮ್ಮ ಜೀವನದ ಯಶಸ್ಸಿನ ಸೀಕ್ರೆಟ್ ಮ್ಯಾಥಮ್ಯಾಟಿಕ್ಸ್ನಲ್ಲಿದೆ. ಇದು ಕೇಳೋಕೆ ಸ್ವಲ್ಪ ವಿಚಿತ್ರ ಅನಿಸ್ಬೋದು, ಆದರೆ ಹೇಗೆ ಅಂತ ನೋಡೋಣ ಬನ್ನಿ. ಈ ಸೂತ್ರವನ್ನ ಕೊಟ್ಟಿದ್ದು ಕಾರ್ಲ್ ಯಾಕೋಬಿ ಅನ್ನೋ ಒಬ್ಬ ಹತ್ತೊಂಬತ್ತನೇ ಶತಮಾನದ ಗಣಿತಜ್ಞ.
ಚಿಕ್ಕ ವಯಸ್ಸಲ್ಲೇ ಗಣಿತದಲ್ಲಿ ಎಕ್ಸ್ಪರ್ಟ್ ಆಗಿ ಕೇವಲ ಇಪ್ಪತ್ತೈದು ವರ್ಷಕ್ಕೆ ಪ್ರೊಫೆಸರ್ ಆದ್ರು. ಅವರ ಸ್ಪೆಷಾಲಿಟಿ ಏನಿತ್ತು ಅಂದ್ರೆ, ಕಠಿಣವಾದ ಗಣಿತ ಸೂತ್ರಗಳನ್ನು ಬಳಸಿ ನಮ್ಮ ದಿನನಿತ್ಯದ ಸಮಸ್ಯೆಗಳಿಗೆ ಸಿಂಪಲ್ ಪರಿಹಾರ ಕೊಡೋದು. ಅವರೇ ಕೊಟ್ಟ ಕಾನ್ಸೆಪ್ಟ್ ಇದು, ವಿಲೋಮ ಅಥವಾ ಇನ್ವರ್ಷನ್. ಇದರ ಹಿಂದಿರೋ ಐಡಿಯಾ ತುಂಬಾ ಸಿಂಪಲ್. ಯಾವುದೇ ಸಮಸ್ಯೆಗೆ ಪರಿಹಾರ ಬೇಕು ಅಂದ್ರೆ ಆ ಸಮಸ್ಯೆಗೆ ಕಾರಣ ಏನು ಅಂತ ಹುಡುಕಿ. ಯಾಕಂದ್ರೆ ಪರಿಹಾರ ಆ ಕಾರಣದಲ್ಲೇ ಇರುತ್ತೆ. ಅಂದ್ರೆ ಸಮಸ್ಯೆಯನ್ನ ಉಲ್ಟಾ ಮಾಡಿ, ಅಷ್ಟೇ. ಕೇಳೋಕೆ ಚೆನ್ನಾಗಿದೆ ಅಲ್ವಾ? ಅದೇ ಇದನ್ನ ನಮ್ಮ ಲೈಫ್ಗೆ ಹೇಗೆ ಅಪ್ಲೈ ಮಾಡೋದು ನೋಡೋಣ ಬನ್ನಿ. ಒಂದು ಕ್ಷಣ ಯೋಚನೆ ಮಾಡೋಣ. ನಮ್ಗೆಲ್ರಿಗೂ ಏನಾದರೂ ಒಂದು ಆಸೆ ಇರುತ್ತೆ. ಎಷ್ಟೇ ಪ್ರಯತ್ನ ಪಟ್ಟರೂ ಅದು ಆಗಿರಲ್ಲ. ಯಾಕೆ ಆಗಿರಲಿಲ್ಲ? ಅದರಿಂದಿನ ನಿಜವಾದ ಪ್ರಾಮಾಣಿಕ ಕಾರಣ ಏನಾಗಿರ್ಬೋದು? ಈ ಇನ್ವರ್ಷನ್ ಮೆಥಡಲ್ಲಿರೋದು ಕೇವಲ ನಾಲ್ಕೇ ಸ್ಟೆಪ್ಸ್. ಮೊದಲನೇದಾಗಿ, ನಾವು ಸೋತಿರುವ ಒಂದು ಗುರಿಯನ್ನ ಗುರುತಿಸಬೇಕು. ಎರಡನೇದಾಗಿ, ಯಾಕೆ ಸೋತಿದ್ದು ಅಂತ ಪ್ರಾಮಾಣಿಕವಾಗಿ ಯೋಚಿಸಬೇಕು. ಮೂರನೇದು, ಇದು ಸ್ವಲ್ಪ ಕಷ್ಟ, ಆ ಸೋಲಿಗೆ ಕಾರಣ ನಮ್ಮೊಳಗಿನ ಒಂದು ದೌರ್ಬಲ್ಯ ಅಂತ ಒಪ್ಕೊಳ್ಬೇಕು. ಕೊನೆಯದಾಗಿ, ಆ ದೌರ್ಬಲ್ಯವನ್ನೇ ನಮ್ಮ ಜೀವನದಿಂದ ಕಿತ್ತು ಬಿಸಾಕಲು ಕೆಲಸ ಶುರು ಮಾಡಬೇಕು. ಈ ಮಾತು ಕೇಳಿ ಎಷ್ಟು ಸಿಂಪಲ್ ಆಗಿದೆ ನೋಡಿ. ಕಾರಣವನ್ನೇ ತೆಗೆದಾಕಿದ್ರೆ ಸಮಸ್ಯೆನೇ ಇರಲ್ಲ. ಹಾಗಾದ್ರೆ ನಾವು ನಮ್ಮ ಇವತ್ತಿನ ವಿಶ್ಲೇಷಣೆಯ ಕೊನೆಗೆ ಬಂದಿದ್ದೇವೆ. ಯಶಸ್ಸು ಅಂದ್ರೆ ಏನನ್ನೋ ಪ್ಲಸ್ ಮಾಡ್ಕೊಳ್ಳೋದಲ್ಲ, ಬದಲಿಗೆ ಏನನ್ನೋ ಮೈನಸ್ ಮಾಡೋದು. ಅಂದ್ರೆ ನಿಜವಾದ ಯಶಸ್ಸು ಅಂದ್ರೆ ಹೊಸ ಹೊಸ ಒಳ್ಳೆ ಹವ್ಯಾಸಗಳನ್ನ ಸೇರಿಸ್ಕೊಳ್ಳೋದಕ್ಕಿಂತ ನಮ್ಮನ್ನ ಹಿಂದೆಳೆಯೋ ಕೆಟ್ಟ ದೌರ್ಬಲ್ಯಗಳನ್ನ ತೆಗೆದುಹಾಕೋದ್ರಲ್ಲಿದೆ. ಖಂಡಿತ, ಇದು ಸುಲಭದ ಮಾತಲ್ಲ. ನಮ್ಮ ಕಂಫರ್ಟ್ ಝೋನಿಂದ ಹೊರಗೆ ಬರಲೇಬೇಕು. ಅದು ಕಷ್ಟನೇ, ಆದರೆ ಯಶಸ್ಸಿನ ಸೀಕ್ರೆಟ್ ಇರೋದೇ ಆ ಕಷ್ಟದ ದಾರಿಯಲ್ಲಿ. ಈ ಕೊನೆ ಮಾತು ಎಲ್ಲವನ್ನೂ ಹೇಳ್ಬಿಡುತ್ತೆ. ನಮ್ಮ ಸೋಲಿಗೆ ಕಾರಣ ಏನು ಅಂತ ನಾವು ತೆಗೆದು ಹಾಕ್ತೀವೋ ಆವಾಗ್ಲೇ ನಮ್ಗೆ ನಿಜವಾದ ಯಶಸ್ಸು ಸಿಗದು. ಹಾಗಾದ್ರೆ ಒಂದು ಪ್ರಶ್ನೆ ಕೇಳೋಣ. ಇವತ್ತಿನಿಂದಲೇ ನಮ್ಮ ಜೀವನದಿಂದ ತೆಗೆದುಹಾಕಬಹುದಾದ ವೈಫಲ್ಯದ ಮೊದಲ ಕಾರಣ ಯಾವುದು? ಇದರ ಬಗ್ಗೆ ಯೋಚಿಸುತ್ತಾ ಈ ವಿಶ್ಲೇಷಣೆಯನ್ನು ಮುಗಿಸೋಣ.